ಇವರು ನಕಲಿ ಆಪರೇಷನ್ ಮಾಡಿ ಲಕ್ಷ ಲಕ್ಷ ಸುಲಿಗೆ ಮಾಡಿದ್ದಾರೆ.
ಸೊಲ್ಯೂಷನ್ ಈಗ ಮಂಡ್ಯ ತನಕ ಹೇಳಿದ್ದಾರೆ.
ಸ್ಪರ್ಶ ಆಸ್ಪತ್ರೆ, ಸ್ಪರ್ಶ್ ಅಥವಾ ಸ್ಪರ್ಶ ಏನ್
ಯಾವಾಗ ಹೇಳಿದ್ರು ಏನು, ಅವ್ರು ಹೇಳಿದ್ರು ಒಂದೇ, ನೀವ್ ಹೇಳಿದ್ರು ಒಂದೇ, ಯಾರು ಹೇಳಿದ್ರು ಒಂದೇ.
ಈಗ ನಾನು ಹೇಳ್ತಿದ್ದೀನಿ ಸರ್, ಒಂದು ನನ್ನ ಕಡೆಯಿಂದ
ಬೇಕಾದ್ರೂ ಕರ್ಕೊಳ್ಳಿ. ಆಪರೇಷನ್ನೇ ಮಾಡಿಲ್ಲ, ಆದರೆ ಲಕ್ಷಾಂತರ ರೂಪಾಯಿ ಇವರು ದೋಚಿದ್ದಾರೆ. ಆಸ್ಪತ್ರೆ ವಿರುದ್ಧ ರಾಜ್ಯದಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಸ್ಪರ್ಶ ಆಸ್ಪತ್ರೆಯ ನಕಲಿ ಆಪರೇಷನ್ ದಂಧೆ ಇದು. ಮೂಳೆ ತಜ್ಞರು ಅಂತ ಹೇಳಿಕೊಂಡು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಲೂಟಿ. ಒಬ್ಬೊಬ್ಬ ರೋಗಿಯಿಂದ 11 ಲಕ್ಷ, ಒಬ್ಬ ರೋಗಿಯಿಂದ 11 ಲಕ್ಷ ಅಂದ್ರೆ ಯೋಚನೆ ಮಾಡಿ ಇವರ ಲೂಟಿತನ ಇನ್ನೆಷ್ಟು ಮಟ್ಟಿಗಿರಬಹುದು ಅಂತ.
ಹೋರಾಟ ಮಾಡ್ಬೇಕು ಅನ್ನೋದು ಒಬ್ರಿಗೆ ನ್ಯಾಯ ಕೊಡೋಕ್ಕೋಸ್ಕರವಾಗಿ, ನ್ಯಾಯ ಅವರಿಂದ ಸೋಮವಾರ ಸಿಗುತ್ತೆ ಅನ್ನುವ ಭರವಸೆ ಮೇಲೆ ನಾವಿಲ್ಲಿಂದ ಹೊರಡ್ತಾ ಇದೀವಿ.
ಬರೀ ಮೂಳೆ ಶಸ್ತ್ರಚಿಕಿತ್ಸೆಗೆ 11 ಲಕ್ಷ ರೂಪಾಯಿ,
ಸೋಮವಾರ ಏನಾದ್ರೂ ಇವರಿಂದ ಆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ರಕ್ಷಣಾ ವೇದಿಕೆ ಇವತ್ತು ಏನು ನೂರಾರು ಜನ ಕಾರ್ಯಕರ್ತರು ಬಂದಿದ್ದಾರೆ, ಸಾವಿರಾರು ಜನ ಸ್ಪರ್ಶ ಹಾಸ್ಪಿಟಲ್ ಒಂದಲ್ಲ, ಎಲ್ಲಾ ಸ್ಪರ್ಶ ನಾವು ಮುಂದೆ ನಿಂತು ಹೋರಾಟ ಮಾಡ್ತೀವಿ.
11 ಲಕ್ಷ ರೂಪಾಯಿ. ಕರ್ನಾಟಕ ರಕ್ಷಣಾ ವೇದಿಕೆ ಇವರ ಬಂಡವಾಳವನ್ನು ಬಟಾಬೈಲ್ ಮಾಡಿದೆ. ಬಂಡವಾಳ ಇವತ್ತು ಬಯಲಾಗಿದೆ. ಬಡ ಜನರನ್ನ ಲೂಟಿ ಮಾಡ್ತಾ ಇದೆ ಈ ಒಂದು ಆಸ್ಪತ್ರೆ.
ಒಂದು ದೊಡ್ಡ ಆಂದೋಲನವನ್ನ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ.
ಏನ್ರಿ ಒಂದು ಲಿಮಿಟ್ ಬೇಡವಾ?
ಸೊಲ್ಯೂಷನ್ ಈಗ ಮಂಡ್ಯ ತನಕ
ಬಿಲ್ ಮಾಡೋದಕ್ಕೊಂದು ಲಿಮಿಟ್ ಬೇಡವಾ? ಮೂಳೆಗೋಸ್ಕರ, ಮೂಳೆ ಆಪರೇಷನ್ಗೋಸ್ಕರ 11 ಲಕ್ಷ ರೂಪಾಯಿ ಬಿಲ್ ಮಾಡಿದ್ದೀರಲ್ಲ,
ಈಗ ನಾನು ಹೇಳ್ತಿದ್ದೀನಿ ಸರ್, ಒಂದು ನನ್ನ ಕಡೆಯಿಂದ
ಏನ್ ನಿಮ್ಗೆ ಲಕ್ಷಗಳು ಅಂದ್ರೆ ಅಷ್ಟು ತಾತ್ಸಾರ ಆಗೋಯ್ತಾ?
ಮಾಡಿದ್ದಾರೆ. ಇವರು ಮಾತಿನ ಪ್ರಕಾರ ಮಂಡೆ ಆತ ಜೀವ ಇದೆ,
ಇರಬೇಕು, ಆದ್ರೆ ಈ ಮಟ್ಟಕ್ಕೆ ಇರಬಾರ್ದು. ಅದು ನಕಲಿ ಆಪರೇಷನ್ ಅಂತೆ, ಆಪರೇಷನ್ನೇ ಮಾಡಿಲ್ವಂತೆ, ಆ ರೀತಿಯಾದಂಥ ಆರೋಪ ಇದೆ.
ಈ ಭರವಸೆ ಮೇಲೆ
ಕರ್ನಾಟಕ ರಕ್ಷಣಾ ವೇದಿಕೆ ಈಗ ಮಂಗಳವಾರ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ.
ಜೀವದಲ್ಲಿ ನಡೆದಿರುವಂತಹ ವಿಚಾರವನ್ನ ನಾವು ಇಲ್ಲಿಂದ ಸೋಮವಾರಕ್ಕೆ ಈ ವಿಚಾರವನ್ನ ಮಾತಾಡ್ತೀವಿ, ಏನಾಗುತ್ತೆ ಅಂತ ಹೇಳಿದಾರಲ್ಲ, ಅವ್ರಿಗೆ ನ್ಯಾಯ ಕೊಟ್ರೆ ನಮ್ಗೆ ಮುಗೀತು ಹೋರಾಟ.
ಆ ಬಡ ರೋಗಿಗೆ ನ್ಯಾಯ ಸಿಗಬೇಕು.
ಹೋರಾಟ ಮಾಡ್ಬೇಕನ್ನೋದು ನಮ್ದು ಕೇವಲ ಅಲ್ಲ, ಹೋರಾಟ ಮಾಡ್ಬೇಕು ಅನ್ನೋದು ಒಬ್ರಿಗೆ ನ್ಯಾಯ ಕೊಡೋಕ್ಕೋಸ್ಕರವಾಗಿ. ಆ ನ್ಯಾಯ ಅವರಿಂದ ಸೋಮವಾರ ಸಿಗುತ್ತೆ ಅನ್ನುವ ಭರವಸೆ ಮೇಲೆ ನಾವಿಲ್ಲಿಂದ ಹೊರಡ್ತಾ ಇದೀವಿ. ಸೋಮವಾರ ಏನಾದ್ರೂ ಇವರಿಂದ ಆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ರಕ್ಷಣಾ ವೇದಿಕೆ ಇವತ್ತು ಏನು ನೂರಾರು ಜನ ಕಾರ್ಯಕರ್ತರು ಬಂದಿದ್ದಾರೆ, ಸಾವಿರಾರು ಜನ ಸ್ಪರ್ಶ ಹಾಸ್ಪಿಟಲ್ ಒಂದಲ್ಲ, ಎಲ್ಲಾ ಸ್ಪರ್ಶ ಹಾಸ್ಪಿಟಲ್ಗಳಿಗೂ ನಾವು ಮುಂದೆ ನಿಂತು ಹೋರಾಟ ಮಾಡ್ತೀವಿ. ಮತ್ತೆ ಇವ್ರ ಮೇಲೆ ಒಂದು ದೊಡ್ಡ ಆಂದೋಲನವನ್ನ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ, ಅದು ಮಾಡಿ ತೋರಿಸ್ತೀವಿ.
ಸೊಲ್ಯೂಷನ್ ಈಗ ಮಂಡ್ಯ ತನಕ ಹೇಳಿದ್ದಾರೆ. ಯಾವಾಗ ಹೇಳಿದ್ರು ಏನು, ಅವ್ರು ಹೇಳಿದ್ರು ಒಂದೇ, ನೀವ್ ಹೇಳಿದ್ರು ಒಂದೇ, ಯಾರು ಹೇಳಿದ್ರು ಒಂದೇ.
ಈಗ ನಾನು ಹೇಳ್ತಿದ್ದೀನಿ ಸರ್, ಒಂದು ನನ್ನ ಕಡೆಯಿಂದ ಹೇಳ್ತಿರೋದು ಇವತ್ತು.